ಗಾಯ್ಸ್, ಆಂಧ್ರ ಪಪ್ಪು ಮಾಡ್ತಾಯಿದ್ದೀನಿ. ಆಂಧ್ರ ಪಪ್ಪಿಗೆ ಒಂದು ಕಟ್ಟು ದಂಟು, ಒಂದು ಕಟ್ಟು ಸಬ್ಬಕ್ಕಿ ಬೇಕು. ಯೂಟ್ಯೂಬಲ್ಲಿ ನೋಡಿಕೊಂಡು ಆಂಧ್ರ ಪಪ್ಪು ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಕಟ್ಟು ದಂಟು, ಒಂದು ಕಟ್ಟು ಸಬ್ಬಕ್ಕಿ ಬೇಕು. ತುಂಬ ಚೆನ್ನಾಗಿರುತ್ತೆ. ಬೇಳೆ ಬೇಯಿಸ್ಕೊಂಡು, ಬೇಳೆ ಹೆಸ್ರು ಬೇಳೆ ಬೇಯಿಸ್ಕೊಂಡು ಮಾಡೋವಂಥ ಆಂಧ್ರ ಪಪ್ಪು. ಮತ್ತು ಇದು ಮೂಲಂಗಿ ಸೊಪ್ಪು ಎಂಥ ಟೇಸ್ಟಿಯಾಗಿತ್ತು ಅಂದರೆ, ಅದಕ್ಕೊಂಚೂರು ನಾನು ನೀರು ಹಾಕಿರಲಿಲ್ಲ. ಸಣ್ಣಗೆ ಅದು ದಿಂಡನ್ನು ದಪ್ಪ ದಪ್ಪ ದಂಟು ಇರುತ್ತೆ, ದಂಟು ಹಾಕ್ಬಾರ್ದು. ಬರೀ ಸೊಪ್ಪನ್ನೇ ಹಾಕಿ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಈರುಳ್ಳಿ, ಹಸಿಮೆಣಸು, ಕಾಯಿ ತುರಿ ಇಷ್ಟೇ ಹಾಕಬೇಕು. ಎಣ್ಣೆಲೇ ಫ್ರೈ ಮಾಡಬೇಕು. ತುಂಬ ಅದು ಯೂಟ್ರಸ್ಸಿಗೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಮಾಡಿದ್ದೆ, ನೀವು ಒಂದು ಸರಿ ಮಾಡಿ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಗಾಯ್ಸ್, ಆಂಧ್ರ ಪಪ್ಪು ರೆಡಿ, ರೆಡಿ ಟು ಹೀಟ್. ಗೆಣಸು ಬೆಂದಿದೆ, ಬಿಸಿ ಇದೆ, ಆಮೇಲೆ ತಿನ್ನೋಣ. ರೆಸ್ಟ್ ಮಾಡಿ. ಹಾಯ್ ಬಾಯ್. ರಾಘವೇಂದ್ರ ಮಹಿಮೇಲೆ ಅಪ್ಪ ರಾಘವೇಂದ್ರ ಸ್ವಾಮಿಯವರ ಅಪ್ಪ ಸತ್ತೋಗ್ಬಿಡ್ತಾರಲ್ಲ, ಅವಾಗ ನನಗಂತೂ ನಿಜವಾಗ್ಲೂ ಅಳು ಬಂದ್ಬಿಡ್ತು. ಎಷ್ಟು ಮಕ್ಕಳು ಚಿಕ್ಕವರಾಗಿದ್ದಾಗ ಅಪ್ಪನ ಅವಶ್ಯಕತೆ ಎಷ್ಟು ಇರುತ್ತಲ್ಲ. ಅವರು ಇರಬೇಕಿತ್ತು, ಸಾಯಬಾರ್ದಿತ್ತು. ನನಗಂತೂ ತುಂಬಾ ಬೇಜಾರಾಯಿತು ಅದು ನೋಡಿ, ಅಳು ಬಂತು. ಗೈಸ್, ಏನು ಗೊತ್ತಾ, ಇವತ್ತು ಇಂಡಿಗೋ ಪೌಡ್ರ್ ಹಾಕ್ಕೊಂಡು ತಲೆ ಸ್ನಾನ ಮಾಡಿದೆ. ಯೂಶ್ವಲಿ ನಾನು ತಲೆ ಸ್ನಾನ ಮಾಡಿದಾಗ ನನಗೆ ಮೂಗೆಲ್ಲ ಬ್ಲ್ಯಾಕ್ ಆಗುತ್ತೆ, ಮಾತಾಡೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತಿರುತ್ತೆ.
ಅದಕ್ಕೆ ಈ ಒಂದು ಅದಕ್ಕೆ ತ್ರಿಕಟುನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಹೋಗಿ ತಂದೆ, ಎಲ್ಲ ಹುರಿದ್ಬಿಟ್ಟು ಪೌಡ್ರ್ ಮಾಡಿ. ಹೆಂಗೂ ಚಳಿ ಸ್ಟಾರ್ಟ್ ಆಗುತ್ತಲ್ಲ, ನನಗೆ ತ್ರೋಟದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ ಚಳಿ ಬಂದರೆ, ಅದಕ್ಕೆ ಅದಕ್ಕೆ ಮಾಡ್ಕೊತಾಯಿದ್ದೀನಿ. ಮನುಷ್ಯ ಹೆಂಗೆ ಅಂದರೆ ಅವನ ಹತ್ರ ಎಲ್ಲ ಇರುತ್ತೆ, ಆದರೆ ನನ್ನ ಹತ್ರ ಏನಿದೆ ಅಂತ ಅದನ್ನು ಐಡೆಂಟಿಫೈ ಮಾಡ್ಕೊಳ್ಳೋಕ್ಕೆ ಅವನಿಗೆ ಆಗ್ತಾಯಿರಲ್ಲ. ಈಗ ನನ್ನ ಹತ್ರ ಏನಿದೆ ಅಂತ ಅದಕ್ಕೆ ಗ್ರ್ಯಾಟಿಟ್ಯೂಡಾಗಿ ಇರೋಕ್ಕೂ ಅವನಿಗೆ ಗೊತ್ತಾಗಲ್ಲ. ಎಲ್ಲರೂ ಮನಸ್ಥಿತಿನೂ ಒಂದೇ ಥರ ಇರಲ್ಲ. ಅವರಿಗಿರೋ ಜ್ಞಾನ, ಅವರಿಗಿರೋ ತಿಳುವಳಿಕೆ, ಅವರು ಬಂದಿರೋ ರೀತಿ ನೀತಿಯ ಮೇಲೆ ಅವರು ಯೋಚನಾ ಲಹರಿ ಇರುತ್ತೆ. ಅದ್ರ ಜೊತೆಗೆ ಚಂದ್ರನೂ ಕೂಡ, ಚಂದ್ರ ಮನಸ್ಕಾರಕ ಅಂತೆ, ಅದಕ್ಕೆ ಚಂದ್ರನ ಬೇಡ್ತಾ ಇರಬೇಕು ಯಾವಾಗಲೂ. ಇನ್ ಕೇಸ್ ಚಂದ್ರನ ಬೇಡಕ್ಕಾಗದೆ ಹೋದರೆ ಬಡ ಮಕ್ಕಳಿಗೆ ಹಾಲನ್ನು ದಾನ ಮಾಡೋದ್ರಿಂದ ಚಂದ್ರ ಒಳ್ಳೆ ಫಲ ಕೊಡ್ತಾನೆ, ಒಳ್ಳೆಯ ಯೋಚನೆಗಳು ಬರುತ್ತೆ, ಎಲ್ಲದರಲ್ಲೂ ಖುಷಿ ಕಾಣುವಂಥ ಮನಸ್ಥಿತಿ, ಮನೋಭಾವ ಬರುತ್ತೆ. ವೃದ್ಧಾಶ್ರಮ ಕೊಡ್ಬೋದು, ಚಿಕ್ಕ ಮಕ್ಳಿಗೆ ಕೊಡ್ಬೋದು, ಬಡವ್ರಿಗೆ ಕೊಡ್ಬೋದು. ಮತ್ತು ಪ್ರತಿ ಅಮಾವಾಸ್ಯೆಯಲ್ಲಿ ಶಿವನಿಗೆ ಅಭಿಷೇಕ ಮಾಡಿಸೋದ್ರಿಂದ ಮನಸ್ಸು ಒಳ್ಳೆ ಮನಸ್ಥಿತಿನ ಚಂದ್ರ ಕೊಡ್ತಾನೆ. ಎಲ್ಲವೂ ನಮ್ಮ ಸಮಸ್ಯೆಗಳ ಪರಿಹಾರ ಆಗೋದು ದಾನದ ಮೂಲಕನೇ. ನಾವು ಕೆಲವರಿಗೆ ಎಲ್ಲ ಇರುತ್ತೆ, ಆದರೂ ಅವರು ಕೊರಗ್ತಿರ್ತಾರೆ, ಅಳ್ತಿರ್ತಾರೆ, ಏನಕ್ಕಪ್ಪ ಎಲ್ಲ ಇದ್ದು ಈ ಥರ ಹಿಂಗೆ ಮಾಡ್ತಿರ್ತಾರೆ ಅಂತ ಅಂತೀವಿ. ಅದಕ್ಕೆ ಕಾರಣನೇ ಚಂದ್ರ, ಅವರ ಮನಸ್ಥಿತಿ, ಅವರ ಗ್ರಹಗತಿಗಳು ಕಾರಣ ಆಗ್ತವೆ. ಎಲ್ಲ ರೀಸನ್ ಇಲ್ಲದೆ ಯಾವುದೂ ಏನೂ ಆಗಲ್ಲ. ನನ್ನ ಮನಸ್ಥಿತಿನೂ ಹಂಗೆ ಇತ್ತು ಆವಾಗ, ಹೀಗೆ ಒಂದು ಹಂತಕ್ಕೆ ಬಂದಿದೆ ಅಂತ ಹೇಳ್ಬೋದು. ಏನಂದರೆ ನನ್ನ ಹತ್ರ ಏನಿದೆ ಅದನ್ನು ನಾನು ಗುರುತಿಸ್ತಿರ್ಲಿಲ್ಲ. ನಮಗೇನು ಇಲ್ಲ, ನಮಗೇನು ಇಲ್ಲ ಅಂತ ನಾನು ಅಂದ್ಕೊತಾ ಇದ್ದೆ. ಆದರೆ ಈಗ ಮುಂದಿಂದೆಲ್ಲ ಯೋಚನೆ ಮಾಡಲ್ಲ. ಹಿಂದಿಂದು ಹಿಂದಿಂದ ಹೇಳಬೇಕು ಅಂದರೆ ನಾನು ಬರೀ ನೋವು ಪಟ್ಟಿರೋದೇನೆ. ಎರಡು ಸಾವಿರದ ಹದಿನಾಲ್ಕರವರೆಗೂ ನಾನು ಬರೀ ನೋವೇ ಪಟ್ಟಿರೋದು. ನನಗೆ ಒಳ್ಳೆಯದಾಗ ಒಳ್ಳೆಯದಾಗಕ್ಕೆ ಶುರುವಾಗಿದ್ದೆ ಎರಡು ಸಾವಿರದ ಹದಿನೈದು. ಎರಡು ಸಾವಿರದ ಹದಿನೈದಿಂದ ನನಗೆ ಒಳ್ಳೆಯ ಜೀವನ, ಒಳ್ಳೆಯ ಬದುಕನ್ನು ನಾನು ನೋಡಿದ್ದು. ಅದಕ್ಕೆ ಮುಂದಿಂದು ನಾನು ಯೋಚನೆ ಮಾಡ್ತಿಲ್ಲ ಈಗ. ಎಲ್ಲ ನಾನು ದೇವರಿಗೆ ಸರೆಂಡರ್ ಆಗಿಬಿಟ್ಟಿದ್ದೀನಿ. ನಾವು ದೇವರಿಗೆ ದೇವರಿಗೆ ನಾವು ಸರೆಂಡರ್ ಆದಾಗ ಚಿಂತೆ ಇಲ್ಲ, ಹೆಂಗೋ ನಡೆಸ್ತಾನೆ, ಬಂದಿದ್ದೆಲ್ಲ ಬರಲಿ, ಆ ಭಗವಂತನ ದಯೆ ಇರಲಿ ಅಂತ ಅಂದ್ಕೊಂಬಿಡ್ಬೇಕು. ಆಗ ದೇವರೇ ನಮಗೆ ದಾರಿನ ತೋರಿಸ್ತಾನೆ. ಯೋಚನೆ ಮಾಡೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಟೈಮ್ನ ಕಿಲ್ ಮಾಡೋದು, ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ಅದಕ್ಕೆ ಹಿಂದಿನ ಯೋಚನೆ ಮಾಡಬಾರ್ದು. ಹಿಂದೆ ಆಗಿರೋದು ನೋವು, ದುಃಖ, ಆ ಪಾಠಗಳನ್ನ ಕಲಿತಾ ಮುಂದೆ ಬ ಮುಂದೆ ಸಾಗಬೇಕು. ಯಾರ್ಯಾರು ಏನೇನು ಪಾಠಗಳು ಕಲಿಸಿದ್ದಾರೆ ಅವನ್ನೆಲ್ಲ ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡು ಒಳ್ಳೆಯದನ್ನು ಜೀವನಕ್ಕೆ ಅಳವಡಿಸ್ಕೋಬೇಕು. ಏನಂದರೆ ಕೆಲವರು ಈಗ ಕಾಂತಾರ ಮೂವಿ ನಾನು ನೋಡಿಲ್ಲ, ನನ್ನ ಮಗಳು ನೋಡಿದ್ದಾಳೆ, ಹೇಳ್ತಾಯಿದ್ಲು. ಅವಳು ಒಂದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ತುಂಬ ಚೆನ್ನಾಗಿ ಕೊಡ್ತಾಳೆ. ಅವಳಿಗೆ ನನಗೆ ಅಷ್ಟು, ನಾನು ಕನ್ನಡ ಮೀಡಿಯಮ್ಮು, ಅವಳು ಇಂಗ್ಲೀಷ್ ಮೀಡಿಯಮ್ಮು. ಅವಳಿಂದ ನಾನು ಸುಮಾರು ನನ್ನ ಮಗಳಿಂದನೂ ನಾನು ತಿಳ್ಕೊಂಡಿದ್ದೀನಿ. ಕಾಂತಾರ ಮೂವಿ ಬಗ್ಗೆ ಹೇಳ್ತಾಳೆ, ಏನು ಅವಳು ಎಲ್ಲ ಇಂಗ್ಲೀಷಲ್ಲೇ ಹೇಳೋದು ಜಾಸ್ತಿ. ಏನು ಸತ್ಯಕ್ಕೆ ಜಯ ಸಿಗೋದು, ಸುಮ್ಮ ಸುಮ್ಮನೆ ಇಲೀಗಲ್ ಆ್ಯಕ್ಟಿವಿಟೀಸ್ ಮಾಡೋರಿಗೆ ಕರ್ಮ ಅನ್ನೋದು ಬಿಡಲ್ಲ, ಆ ಕರ್ಮ ನಮ್ಮನ್ನು ಕಾಡುತ್ತೆ ಅಂತ ಹೇಳ್ತಾರೆ. ಎಲ್ಲ ಯುಗಗಳ ತಾತ್ಪರ್ಯ, ಸಾರಾಂಶ, ಮೋರಲ್ಲು ಒಂದೇ ಒಂದು, ಏನಂದರೆ ಎಂಥದೇ ಯುಗ ಬಂದರೂ ಸತ್ಯಕ್ಕೆ ಜಯ ಅಂತ, ಅದಕ್ಕೆ ಒಳ್ಳೆಯ ಕರ್ಮಗಳನ್ನ ಮಾಡಬೇಕು ಅಂತ. ಆ ಫಿಲಮ್ ಮೂವಿದು ತಾತ್ಪರ್ಯನೂ ಅದೇ, ಒಳ್ಳೆಯ ಕರ್ಮನ ಮಾಡಿ ಅನ್ನೋದನ್ನೇ. ನಾನು ನೋಡಿಲ್ಲ, ಈಗ ಪ್ರೈಮಲ್ಲಿ ಏನೋ ಬಿಟ್ಟಿದ್ದಾರಂತೆ, ಅಮೆಝಾನ್ ಪ್ರೈಮಲ್ಲಿ ಬಿಟ್ಟಿದ್ದಾರಂತೆ, ನೋಡ್ಬೇಕು ಅದನ್ನು. ಅದಕ್ಕೆ ನಾವು ಒಳ್ಳೆಯ ಕರ್ಮಗಳನ್ನೇ ಮಾಡಬೇಕು. ನಾವು ಏನು ಕೊಡ್ತೀವೋ, ನನಗಂತೂ ಜ ಲೈಫಲ್ಲಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಅವಾಗೆಲ್ಲ ಕೆಲವೊಂದು ನಾನು ನಾನೇನು ಸಾಚ ಅಂತ ನಾನು ಹೇಳ್ಕೊಳ್ಳಲ್ಲ. ನಾನು ಕೆಲವ್ರನ್ನ ಅವಾಗೆಲ್ಲ ಆಡ್ಕೊಂಡಿದ್ದೀನಿ, ಏನೇನೋ ಬೇರೆಯವ್ರ ಬಗ್ಗೆ ಮಾತಾಡಿದ್ದೀನಿ ಆವಾಗ, ನಾನು ಸೋಷಿಯಲ್ ಮೀಡಿಯಾಗೆ ಬರೋದಕ್ಕಿಂತ ಮುಂಚೆ. ಅದರದ್ದೆಲ್ಲ ನಾನು ನಾನು ಯಾರಿಗೆ ಏನು ಅಂದಿದ್ದ ಅದೆಲ್ಲ ನಾನು ಕೂಡ ಮಾತುಗಳನ್ನ ಕೇಳಿಬಿಟ್ಟಿದ್ದೀನಿ, ನಾನು ಕೂಡ ಸಫರ್ ಮಾಡಿದ್ದೀನಿ. ಅದಕ್ಕೆ ನಾನು ಹೇಳೋದು, ನಾವೇನು ಮಾಡ್ತೀವೋ ಅಂದರೆ ನನಗೆ ಜ್ಞಾನದ ಕೊರತೆ ಇತ್ತು, ಅವಾಗೆಲ್ಲ ಅಜ್ಞಾನ ಇತ್ತು. ಹಂಗಾಗಿ ನಾನು ಆ ಥರ ಆ ಥರ ಮಾತುಗಳಾಡ್ತಿದ್ದೆ. ಆದರೆ ಈಗಿರೋದು ನಾನು ಯಾರ ಬಗ್ಗೆಯೂ ಕೆಟ್ಟದಾಗೆಲ್ಲ ಮಾತಾಡಲ್ಲ, ಏನಿಲ್ಲ. ಈಗ ಕರ್ಮದ ಭಯ ನನಗೆ, ನಾವೇನು ಕೊಡ್ತೀವೋ ಅದೇ ನಮಗೆ ಸಿಗುತ್ತೆ ಅಂತಾರಲ್ಲ, ಹಾಗಾಗಿ ಅದನ್ನು ಫಾಲೋ ಅಪ್ ಮಾಡ್ತಾಯಿದ್ದೀನಿ. ಒಳ್ಳೆಯದಷ್ಟೇ ಉಳಿಯೋದು ಅಂತ. ನಮಗೆ ಗಿಲ್ಟ್ ಕಾಡುವಂಥ ಯಾವ ಕೆಲಸಗಳನ್ನು ನಾವು ಮಾಡ ಮಾಡಬಾರ್ದು. ಒಳ್ಳೆಯ ಆತ್ಮಗಳಿಗೆ ಮಾತ್ರ ಗಿಲ್ಟ್ ಕಾಡುತ್ತೆ. ಅವ್ರು ಬಂದಿರೋ ಅವ್ರು ಬಂದಿರೋ ದಾರಿ, ರೀತಿ, ನೀತಿ, ಸಂಸ್ಕಾರಗಳು ಅವ್ರ ಮೇ ಅದರ ಮೇಲೆ ಅವಲಂಬಿತವಾಗಿರ್ತವೆ. ಅದ್ರ ಮೇಲೆ ಅವ್ರಿಗೆ ಗಿಲ್ಟು ಅನ್ನೋದು ಕೆಲವ್ರಿಗೆ ಮಾತ್ರ ಇರುತ್ತೆ. ಗಿಲ್ಟ್ ಕಾಡೋವಂಥ ಕೆಲಸಗಳು ಯಾವತ್ತೂ ನಾವು ಮಾಡೋಕ್ಕೆ ಹೋಗಬಾರ್ದು. ಯಾವ ಕೆಲಸ ಖುಷಿ ಕೊಡುತ್ತೆ ಅದನ್ನು ಮಾತ್ರ ಮಾಡಬೇಕು. ಈಗ ನಾವು ಅದೇ ಸಪೋಸ್ ರೋಡಲ್ಲಿ ಹೋಗ್ತಿರ್ತೀವಿ, ಯಾರಿಗೊಬ್ರಿಗೆ ಹೆಲ್ಪ್ ಮಾಡ್ತೀವಿ, ಅವಾಗ ನಮ್ಗೆ ಎಷ್ಟು ಖುಷಿಯಾಗುತ್ತೆ ಮನಸ್ಸು ಅಲ್ವಾ? ಅದೇ ಯಾರ ಹತ್ರನೂ ನಾವು ಜಗಳ ಆಡಿ ಯಾರಿಗೋ ಏನೋ ಅಂದಾಗ ಮನಸ್ಸು ಎಷ್ಟು ಕಸಿವಿಸಿ ಆಗುತ್ತೆ. ಅದು ಗಿಲ್ಟ್ ಇರೋರಿಗಷ್ಟೇ, ಎಲ್ರಿಗೂ ಅಲ್ಲ. ಹಾಗೆ ಅವ್ರವ್ರು ಯಾವ ಥರ ಯೋಚನೆ ಮಾಡ್ತಾರೆ, ಅವರಿಗಿರೋ ಜ್ಞಾನ, ಅವರಿಗಿರೋ ತಿಳುವಳಿಕೆ ಮೇಲೆ ಮನುಷ್ಯ ಬಿಹೇವ್ ಮಾಡ್ತಾನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಊಟ ಮಾಡ್ತಾಯಿದ್ದೆ, ಟೊಮೊಟೊ ಬಾತ್ ಮಾಡಿದ್ನ, ಅದಕ್ಕೆ ಮಾಡೋಣ ಅನಿಸ್ತು, ಅದಕ್ಕೆ ಮಾಡಿದೆ.